ನಮಸ್ಕಾರ ವೀಕ್ಷಕರೇ. ಆಪರೇಷನ್ ಸಿಂಧೂರ್ ಕುರಿತು ಚರ್ಚೆಗಳು, ರಾಜಕೀಯ ಜಟಾಪಟಿಗಳು ಮುಂದುವರೆದಿರೋ ಹೊತ್ತಲ್ಲಿ ಕಾಂಗ್ರೆಸ್ ಅಂಗಳದಿಂದ ಬಂದಿರೋ ಒಂದು ಸ್ಟೇಟ್ಮೆಂಟ್ ಬಹಳ ಸದ್ದು ಮಾಡ್ತಾ ಇದೆ. ಯುಪಿಎ ಕಾಲದಲ್ಲಿ 6 ಸರ್ಜಿಕಲ್ ಸ್ಟ್ರೈಕ್ಗಳನ್ನ ನಡೆಸಿದ್ವಿ ಅನ್ನೋ ಪೋಸ್ಟ್ ಕಾಂಗ್ರೆಸ್ ಅಫಿಷಿಯಲ್ ಎಕ್ಸ್ ಪೇಜ್ನಿಂದ ಕಾಣಿಸಿದೆ. ಇದನ್ನ ಕೇವಲ ಹೇಳಿಲ್ಲ, ಜೊತೆಗೆ ಬಿಜೆಪಿಗೆ ಟಕ್ಕರ್ ಕೊಟ್ಟು ಈ ಪೋಸ್ಟ್ ಅನ್ನ ಮಾಡಲಾಗಿದೆ. ಆದ್ರೆ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು ಯಾವಾಗ ಈ ಸ್ಟ್ರೈಕ್ಗಳು ಆಗಿದ್ವು ಅನ್ನೋದು. ಎಲ್ಲರೂ ಹಳೆಯ ಘಟನೆಗಳನ್ನೆಲ್ಲ ರೀಕಾಲ್ ಮಾಡ್ತಾ ಇದ್ದು, ಕಾಂಗ್ರೆಸ್ ಕಾಲದಲ್ಲಿ ಯಾವ ಖಡಕ್ ಡಿಸಿಷನ್ ಆಗಿತ್ತು ಅನ್ನೋದನ್ನ ಕೆದಕೋದಕ್ಕೆ ಶುರು ಮಾಡಿದ್ದಾರೆ. ಇನ್ನೊಂದೆಡೆ ಇಂಥ ಹೇಳಿಕೆ ಬರ್ತಾ ಇದ್ದ ಹಾಗೆ ಸಹಜವಾಗಿಯೇ ಬಿಜೆಪಿ ನಾಯಕರು ಅದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಈ ಹೇಳಿಕೆ ತುಂಬಾ ಟ್ರೋಲ್ಗೆ ಗುರಿ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಹಲ್ಗಾಮ್ ದಾಳಿ ಬಳಿಕ ಕಾಂಗ್ರೆಸ್ ಕಡೆಯಿಂದ ಬಂದ ಹೇಳಿಕೆಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಪುಸ್ತಕ ಸಾಕಾಗೋದಿಲ್ಲ ಅನ್ಸ್ತಾ ಇದೆ. ಹೆಸರೇ ಗೊತ್ತಿರದ ನಾಯಕರಿಂದ ಹಿಡಿದು ವಿವಾದಾತ್ಮಕ ಹೇಳಿಕೆ ಕೊಡೋ ನಾಯಕರ ತನಕ ಎಲ್ಲರೂ ತಲೆಗೊಂದು ಹೇಳಿಕೆಗಳನ್ನ ಕೊಟ್ಟು ಹೆಡ್ಲೈನ್ ಆಗಿದ್ದನ್ನ ನೋಡಾಗಿದೆ. ಉಗ್ರರು ಧರ್ಮ ನೋಡಿ ಕೊಂದಿಲ್ಲ ಅಂದ್ರು, ಸೆಕ್ಯೂರಿಟಿ ಲ್ಯಾಪ್ಸ್ ಅಂತ ಹೇಳಿದ್ರು, ಯುದ್ಧ ಮಾಡಿ ಅಂದ್ರು, ಪಾಕಿಸ್ತಾನದ ವಿರುದ್ಧ ಯುದ್ಧ ಬೇಡ, ಮಾತಲ್ಲಿ ಸರಿ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ರು. ಯುದ್ಧ ಶುರುವಾದ್ಮೇಲೆ ಸಾಕ್ಷಿ ಕೇಳಿದ್ರು, ಕದನ ವಿರಾಮ ಮಾಡಿದ್ದಕ್ಕೆ ಇಂದಿರಾ ಗಾಂಧಿ ಗ್ರೇಟ್ ಅಂದ್ರು, ಪಾಕಿಸ್ತಾನ ಕಾಲಿಗೆ ಬಿದ್ದು ಯುದ್ಧ ನಿಲ್ಲಿಸಿ ಅಂತ ಬೇಡಿದ್ದು ಗೊತ್ತಿದ್ರು ಟ್ರಂಪ್ನಿಂದ ಸೀಸ್ ಫೈರ್ ಆಯ್ತು ಅಂತ ಕಾಲೆಳೆದ್ರು. ನಮ್ಮ ಪಾಕಿಸ್ತಾನ ಅಂತಲೂ ಹೇಳಿದ್ರು, ಪಾಕ್ಗೆ ಡ್ಯಾಮೇಜ್ ಆಗಿಲ್ಲ ಅಂತಲೂ ವಾದಿಸಿದ್ರು. ಎಷ್ಟು ರಫೇಲ್ ಡ್ಯಾಮೇಜ್ ಆಗಿದೆ ಲೆಕ್ಕ ಕೊಡಿ ಅಂತಲೂ ಕೇಳಿದ್ರು. ಹೀಗೆ ಹೇಳ್ತಾ ಹೋದ್ರೆ ಇನ್ನೂ ಸಾಲು ಸಾಲು ಹೇಳಿಕೆಗಳಿವೆ. ಇದ್ಯಾವುದೂ ವರ್ಕ್ ಆಗದ ಹಿನ್ನೆಲೆ ಈಗ ಹೊಸ ಸ್ಟೇಟ್ಮೆಂಟ್ ಒಂದನ್ನ ಕಾಂಗ್ರೆಸ್ ಕೊಡ್ತಾ ಇದೆ. ಅದು ಯುಪಿಎ ಕಾಲದಲ್ಲಿ 6 ಸರ್ಜಿಕಲ್ ಸ್ಟ್ರೈಕ್ಗಳು ಆಗಿದ್ವು ಅನ್ನೋದು. ಮೊದಲಿಗೆ ಕಾಂಗ್ರೆಸ್ ಹಂಚಿಕೊಂಡಿರೋ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ಹೇಳ್ಬಿಡ್ತೀವಿ. ನೋ ನಾಯ್ಸ್ ನೋ PR ಅಂದ್ರೆ ಎಲ್ಲೂ ಹೇಳ್ಕೊಂಡಿಲ್ಲ, ಎಲ್ಲೂ ಪ್ರಚಾರ ಮಾಡಿಲ್ಲ, 6 ಸರ್ಜಿಕಲ್ ಸ್ಟ್ರೈಕ್ಗಳನ್ನ ನಮ್ಮ ಸರ್ಕಾರದಲ್ಲಿ ಮಾಡಿದ್ವಿ ಅನ್ನೋ ಹೆಡ್ಡಿಂಗ್ ನಲ್ಲಿ ಈ ವಿಡಿಯೋ ಸ್ಟಾರ್ಟ್ ಆಗುತ್ತೆ. ವಿಡಿಯೋ ಓಪನ್ ಮಾಡ್ತಾ ಇದ್ದ ಹಾಗೆ ಆಪರೇಷನ್ ಸಿಂಧೂರ್ನ ಪೋಸ್ಟರ್ಗಳನ್ನ ತೋರಿಸಿ, ಇವತ್ತು ಸರ್ಜಿಕಲ್ ಸ್ಟ್ರೈಕ್ ಅನ್ನೋದು ಪ್ರಚಾರದ ಟಾಪಿಕ್ ಆಗಿದೆ, ರಾಜಕೀಯ ಲಾಭಕ್ಕಾಗಿ ಬಿಜೆಪಿ ಅರ್ಥಾತ್ ಮೋದಿ ಇದನ್ನ ಮಾರ್ಕೆಟಿಂಗ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ, ಆದ್ರೆ ನಮ್ಮ ಕಾಲದಲ್ಲಿ ಹೀಗೆಲ್ಲ ಇರ್ಲಿಲ್ಲ, ನಾವು ಮಾಡಿರೋ ಕೆಲಸವನ್ನ ಯಾರಿಗೂ ಗೊತ್ತಾಗದ ಹಾಗೆ ಮಾಡ್ತಾ ಇದ್ವಿ ಅಂತ ಇಂಟ್ರಡಕ್ಷನ್ ಕೊಡ್ತಾರೆ. ಇದಾದ ನಂತರ ಯಾವಾಗ ಈ ಅಮೋಘ 6 ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು ಅನ್ನೋದರ ಮಾಹಿತಿ ಓಪನ್ ಆಗ್ತಾ ಹೋಗುತ್ತೆ. ಕಾಂಗ್ರೆಸ್ ಅಫಿಷಿಯಲ್ ಪೇಜ್ ಹಂಚಿಕೊಂಡಿರೋ ಈ ವಿಡಿಯೋ ಪ್ರಕಾರ 2008ರಿಂದ 2014ರ ಒಳಗೆ ಈ 6 ಸರ್ಜಿಕಲ್ ಸ್ಟ್ರೈಕ್ ನಡೆದಿದೆಯಂತೆ. 2008ರಲ್ಲಿ ಬಟ್ಟಾಲ್ ಸೆಕ್ಟರ್ನಲ್ಲಿ ಮೊದಲ ಸರ್ಜಿಕಲ್ ಸ್ಟ್ರೈಕ್ ನಡೆದ್ರೆ, 2011ರಲ್ಲಿ ಶಾರದಾ ಸೆಕ್ಟರ್, 2013ರ ಜನವರಿಯಲ್ಲಿ ಸಾವನ್ ಪಾತ್ರ ಚೆಕ್ ಪೋಸ್ಟ್ನಲ್ಲಿ, ನಂತರ ಅದೇ ವರ್ಷ ಜುಲೈನಲ್ಲಿ ನಾಜಾಪಿರ್ ಸೆಕ್ಟರ್ನಲ್ಲಿ, ನಂತರ ಅದೇ ವರ್ಷ ಆಗಸ್ಟ್ನಲ್ಲಿ ನೀಲಂ ವ್ಯಾಲಿಯಲ್ಲಿ ಒಂದಲ್ಲ ಎರಡೆರಡು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರಂತೆ.
ಅಂದ್ರೆ ಕೇವಲ ಒಂದೇ ಅವಧಿಯಲ್ಲಿ ಕಾಂಗ್ರೆಸ್ 6 ಸರ್ಜಿಕಲ್ ಸ್ಟ್ರೈಕ್ಗಳನ್ನ ನಡೆಸಿತ್ತು ಅನ್ನೋ ಸ್ಫೋಟಕ ವಿಚಾರವನ್ನ ಕಾಂಗ್ರೆಸ್ ಈಗ ಹೇಳಿಕೊಳ್ತಾ ಇದೆ. ಅಚ್ಚರಿ ವಿಷಯ ಏನಂದ್ರೆ, ಮೋದಿ ಸರ್ಕಾರದ ಒಂದೊಂದು ಅವಧಿಯಲ್ಲಿ ಒಂದೊಂದು ಸರ್ಜಿಕಲ್ ಸ್ಟ್ರೈಕ್ ನಡೆದರೂ ಅದು ವಿಶ್ವದಾದ್ಯಂತ ಸದ್ದು ಮಾಡ್ತು. ಸ್ಟ್ರೈಕ್ ಅನ್ನ ಹೇಗೆ ನಡೆಸಲಾಯಿತು, ಎಷ್ಟು ಉಗ್ರರು ಸತ್ರು, ಯಾವ ಕಾರಣಕ್ಕಾಗಿ ಈ ಸ್ಟ್ರೈಕ್ ಮಾಡಿದ್ದು, ಈ ರೀತಿ ಎಲ್ಲಾ ಮಾಹಿತಿಗಳನ್ನ ಕೊಡೋದಲ್ಲದೆ ಹಲವು ದಿನಗಳ ಬಳಿಕ ಒಂದು ವಿಡಿಯೋ ಸಾಕ್ಷಿಯನ್ನು ಕೂಡ ಬಿಚ್ಚಿಟ್ಟಿದ್ರು. ಆದ್ರೆ ಕಾಂಗ್ರೆಸ್ ಇಷ್ಟೊಂದು ಸೀಕ್ರೆಟ್ ಮೇಂಟೈನ್ ಮಾಡಿ ಈಗ ರಿವೀಲ್ ಮಾಡ್ತಾ ಇರೋದಾಗಿ ಹೇಳ್ಕೊಳ್ತಾ ಇದೆ. ಇಂಥದ್ದೊಂದು ಶಾಕಿಂಗ್ ನ್ಯೂಸ್ ಕೇಳಿದ್ಮೇಲೆ ಜನಸಾಮಾನ್ಯರಿಗೂ ಒಂದಷ್ಟು ಪ್ರಶ್ನೆಗಳು ಹುಟ್ಟೋದು ಸಹಜವೇ. ಅದನ್ನ ಅವರು ಕೇಳ್ತಾ ಇದ್ದಾರೆ. ಅದರಲ್ಲಿ ಮೊದಲ ಪ್ರಶ್ನೆ ಏನಂದ್ರೆ, ಪ್ರಚಾರ ಮಾಡದೆ ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ಅನ್ನೋ ನಿಮ್ಮ ಉದ್ದೇಶ ಏನೋ ಸರಿ, ಆದ್ರೆ ಕೊನೆ ಪಕ್ಷ ಈ ಸ್ಟ್ರೈಕ್ ಬಗ್ಗೆ ಪಾಕಿಸ್ತಾನಕ್ಕಾದ್ರೂ ಗೊತ್ತಾಗ್ಬೇಕಿತ್ತಲ್ವಾ? ಅವರಿಗೂ ಗೊತ್ತಾಗದಂತೆ ಮಾಡಿದ್ದು ಹೇಗೆ ಅನ್ನೋದು. ಈಗ ಆಪರೇಷನ್ ಸಿಂಧೂರ್ ಮಾಡಿದ ಬಳಿಕ ಏನಾಯ್ತು ಅನ್ನೋದನ್ನ ಪಾಕಿಸ್ತಾನವೇ ಬಿಚ್ಚಿಡ್ತಾ ಇದೆ. ಏನೆಲ್ಲ ಡ್ಯಾಮೇಜ್ ಆಯ್ತು ಅನ್ನೋದರ ಒಂದೊಂದೇ ಫೋಟೋಗಳು ಕೂಡ ಹೊರಬರ್ತಾ ಇವೆ. ಕಳೆದ ಬಾರಿ ಪುಲ್ವಾಮಾ ಅಟ್ಯಾಕ್ಗೆ ಪ್ರತೀಕಾರ ತೆಗೆದುಕೊಂಡ ಬಾಲಾಕೋಟ್ ಸ್ಟ್ರೈಕ್ ಬಳಿಕ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ದಾಳಿಯನ್ನು ಒಪ್ಪಿಕೊಂಡಿದ್ರು. ಆದ್ರೆ ಬರೋಬ್ಬರಿ 6 ಸರ್ಜಿಕಲ್ ಸ್ಟ್ರೈಕ್ ಆದರೂ ಪಾಕಿಸ್ತಾನ ಈ ವಿಚಾರವನ್ನ ಸೈಲೆಂಟ್ ಆಗಿ ಇಟ್ಕೊಂಡಿದ್ಯಾಕೆ? ಯಾರಿಗೂ ಹೇಳಲ್ಲ ಅಂತ ಗಾಡ್ ಪ್ರಾಮಿಸ್ ಏನಾದ್ರೂ ಮಾಡಿದ್ರ ಅಂತ ಚರ್ಚೆ ಆಗ್ತಾ ಇದೆ. ಇನ್ನು ಇದರ ಬೆನ್ನಲ್ಲೇ ಇನ್ನೊಂದು ಚರ್ಚೆ ಶುರುವಾಗಿದೆ. ಅದೇನೆಂದ್ರೆ 2008ರಿಂದ 2014ರ ಅವಧಿ ಅಂದ್ರೆ ಅದರಲ್ಲಿ ಭಾರತ ಎಂದಿಗೂ ಮರೆಯದ 26/11ರ ಮುಂಬೈ ಅಟ್ಯಾಕ್ ಕೂಡ ಒಂದು. ಸುಮಾರು 177 ಭಾರತೀಯ ನಾಗರಿಕರನ್ನ ಪಾಕ್ ಉಗ್ರಗಾಮಿಗಳು ಕೊಂದ್ರು. ಒಂಚೂರು ಆಕ್ರೋಶ ಹೊರ ಹಾಕದ ಅಂದಿನ ಸರ್ಕಾರ 6 ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದನ್ನ ಒಪ್ಪೋದಾದ್ರೂ ಹೇಗೆ ಅಂತ. ನಿಮಗೆ ಮುಂಬೈ ದಾಳಿಯಾದ ಹೊತ್ತಲ್ಲಿ ಕೈ ನಾಯಕರ ಕಡೆಯಿಂದ ಬಂದಿದ್ದ ಸ್ಟೇಟ್ಮೆಂಟ್ಗಳು ನೆನಪಿರ್ಬೋದು. ನೆನಪಿಲ್ಲ ಅಂದ್ರೆ ಈಗ ನಾವು ನೆನಪು ಮಾಡ್ತೀವಿ. ಅಂದಿನ ಗೃಹ ಸಚಿವರಾಗಿದ್ದ ಪಿ ಚಿದಂಬರಂ, ನಾವು ಉತ್ತರವನ್ನ ಕೊಟ್ಟೆ ಕೊಡ್ತೀವಿ, ಸುಮ್ಮನೆ ಕೂರೋದಿಲ್ಲ, ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಆದ್ರೆ ಅದು ನಂತರದಲ್ಲಿ ಈಡೇರ್ಲಿಲ್ಲ. ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿ ದೇಶದ ಜನರು ಪ್ರತೀಕಾರಕ್ಕಾಗಿ ಎದುರು ನೋಡ್ತಾ ಇದ್ದಾರೆ, ನಾವು ಖಂಡಿತವಾಗಿಯೂ ಸರಿಯಾದ ಹೊಡೆತ ಕೊಡ್ತೀವಿ ಅಂದಿದ್ರು. ಕೊಟ್ರಾ ಇಲ್ವಾ ಅನ್ನೋದು ನಿಮಗೆ ಗೊತ್ತಿದೆ. ಇನ್ನು ಇವರ ವರಸೆ ಒಂದು ರೀತಿಯದ್ದಾದ್ರೆ, ಇನ್ನು ಪ್ರಧಾನಿ ಸ್ಥಾನದಲ್ಲಿದ್ದ ಮನಮೋಹನ್ ಸಿಂಗ್ ಎಂದಿನಂತೆ ಮೌನ ವಹಿಸಿದ್ರು. ಅಮೆರಿಕಕ್ಕೆ ಹೋಗಿ ಒಬಾಮಾ ಬಳಿ ದುಃಖವನ್ನ ತೋಡಿಕೊಂಡು ಪಾಕಿಸ್ತಾನಕ್ಕೆ ಲೆಟರ್ ಬರೆದು ಶಾಂತಿ ಮಾತುಕತೆ ಅಂದಿದ್ರು. ಇನ್ನು ಆಗಾಗ ಸೌಂಡ್ ಮಾಡೋ ನಾಯಕರೆಲ್ಲ ಈ ಕೃತ್ಯದಲ್ಲಿ ಪಾಕಿಸ್ತಾನದ ಪಾತ್ರ ಇದೆ ಅಂತ ಸುಮ್ಸುಮ್ನೆ ಹೇಳ್ಬೇಡಿ, ತನಿಖೆ ಆಗ್ಲಿ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಇನ್ನು ದಿಗ್ವಿಜಯ್ ಸಿಂಗ್ ಅನ್ನೋ ಮಹಾನುಭಾವರೊಬ್ರು ಈ ದಾಳಿ ಮಾಡಿಸಿದ್ದು RSS, Hindu ಉಗ್ರರಿಂದ ಅಟ್ಯಾಕ್ ಆಯ್ತು ಅಂತ ಹೇಳಿ ನೀಚತನದಲ್ಲಿ ನನ್ನನ್ನ ಮೀರಿಸೋರು ಯಾರೂ ಇಲ್ಲ ಅಂತ ತೋರ್ಸ್ಕೊಂಡಿದ್ರು. ಬಳಿಕ ಸೆರೆ ಸಿಕ್ಕ ಏಕೈಕ ಉಗ್ರ ಕಸಬ್ ಕೈಯಲ್ಲಿ ಹಿಂದೂಗಳ ಪವಿತ್ರ ದಾರವನ್ನ ಕಟ್ಟಿಸಿ ದಾಳಿಗೆ ಬಿಡಲಾಗಿತ್ತು ಅನ್ನೋದರ ಜೊತೆಗೆ ಒಂದೊಂದೇ ಕರಾಳ ಸತ್ಯಗಳು ನಂತರದಲ್ಲಿ ಬಯಲಾಗ್ತಾ ಹೋಯ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ನಡೆಸಿದ್ದ 6 ಸರ್ಜಿಕಲ್ ಸ್ಟ್ರೈಕ್ ಮಾತ್ರ ಈವರೆಗೆ ಯಾರಿಗೂ ಗೊತ್ತೇ ಇರಲಿಲ್ಲ.
ಅಂದ್ಹಾಗೆ ಇಲ್ಲಿ ಇನ್ನೊಂದು ಪ್ರಶ್ನೆ ಹುಟ್ಟಿದೆ. ಅದೇನಂದ್ರೆ 2013ರ ಹೊತ್ತಿಗಾಗ್ಲೇ ಕಾಂಗ್ರೆಸ್ಗೆ ಮುಂದಿನ ಅವಧಿಯಲ್ಲಿ ನಾವು ಬರೋದಿಲ್ಲ ಅನ್ನೋದು ಗೊತ್ತಾಗಿತ್ತು. ಅದಕ್ಕೆ ಕಾರಣಗಳಲ್ಲಿ ಮುಂಬೈ ಅಟ್ಯಾಕ್ ಕೂಡ ಒಂದು ಅನ್ನೋದು ಕೂಡ ಗೊತ್ತಿತ್ತು. ಎಂತವರಾದ್ರೂ ಈ ಹೊತ್ತಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರೆ ಅದನ್ನ ಜನರ ಮುಂದೆ ಹೇಳ್ಕೊಳ್ತಾರೆ. ಆದ್ರೆ ಈ ಬಗ್ಗೆ ಬಾಯೇ ಬಿಡ್ಲಿಲ್ಲ ಅಂದ್ರೆ ಸ್ಟ್ರೈಕ್ ಆಗಿಲ್ಲ ಅನ್ನೋದಕ್ಕೆ ಪುಷ್ಟಿ ಸಿಗೋದು ಗ್ಯಾರಂಟಿ. ಅಲ್ಲದೆ ಅದಾದ ಬಳಿಕ ಈ 11 ವರ್ಷದಲ್ಲಿ ಇದರ ಬಗ್ಗೆ ಹೇಳೋದಕ್ಕೆ ಎಷ್ಟು ಅವಕಾಶಗಳಿದ್ವು? ಮೋದಿ ಸರ್ಕಾರ 2 ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ್ಲೂ ಹೇಳಲಿಲ್ಲ. ಈಗ ಆಪರೇಷನ್ ಸಿಂಧೂರ ನಡೆದು ಇನ್ನು ಕೆಲವೇ ದಿನಗಳಲ್ಲಿ 1 ತಿಂಗಳು ಪೂರೈಸುತ್ತೆ. ಇಲ್ಲಿಯ ತನಕ ಈ ಬಗ್ಗೆ ಹೇಳದೆ ಈಗ ಸಡನ್ ಆಗಿ 6 ಸರ್ಜಿಕಲ್ ಸ್ಟ್ರೈಕ್ ನ ಸ್ಫೋಟಕ ವಿಚಾರ ಬಿಚ್ಚಿಟ್ಟಿದ್ದೀರಲ್ಲ, ಏನಿದರ ಮರ್ಮ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಇದು ಟ್ರೋಲ್ ಆಗ್ತಾ ಇದೆ. ಇನ್ನು ಇಂಥ ಹೇಳಿಕೆ ಬಂದ್ಮೇಲೆ ಇದಕ್ಕೆ ಬಿಜೆಪಿ ಖಂಡಿತ ರಿಪ್ಲೈ ಕೊಡುತ್ತೆ, ಟೀಕಿಸುತ್ತೆ ಅನ್ನೋದು ನಿರೀಕ್ಷಿತವೇ. ಆದ್ರೆ ಆ ಟೀಕೆಗಳಿಗೆ ಬೂಸ್ಟ್ ಕೊಟ್ಟಿದ್ದು ಕಾಂಗ್ರೆಸ್ ಹಿರಿಯ ನಾಯಕ ಶಶಿ ತರೂರ್ ಅವರ ಹೇಳಿಕೆ. ಡೆಲಿಗೇಷನ್ ಟೀಮ್ನಲ್ಲಿದ್ದು ಆಕ್ಟಿವ್ ಆಗಿ ಭಾರತದ ಪರ ದೇಶ ದೇಶಗಳಲ್ಲಿ ಸಭೆ ನಡೆಸ್ತಾ ಇರೋ ತರೂರ್ ಆಪರೇಷನ್ ಸಿಂಧೂರ್ ಬಗ್ಗೆ ವಿವರಿಸಿದ್ದಾರೆ. ಈ ವೇಳೆ ಮೊದಲ ಬಾರಿಗೆ ಭಾರತ ಲೈನ್ ಆಫ್ ಕಂಟ್ರೋಲ್ ಅನ್ನ ಕ್ರಾಸ್ ಮಾಡಿದ್ದು ಮೋದಿ ಸರ್ಕಾರದ ಅಡಿಯಲ್ಲಿ ಅನ್ನೋದನ್ನ ಹೇಳಿದ್ದಾರೆ. ಇದನ್ನ ಹೇಳಿದ್ಮೇಲೆ 6 ಸರ್ಜಿಕಲ್ ಸ್ಟ್ರೈಕ್ ನಡೆದಿತ್ತು ಅಂದ್ರೆ ಹೇಗೆ ನಂಬೋದು? ಹೊರಗಿನವರಿಗೆ ಗೊತ್ತಿಲ್ಲದೆ ಇದ್ರೂ ಕನಿಷ್ಠ ಪಕ್ಷ ಅದು ಶಶಿ ತರೂರ್ ಅವರಿಗಾರು ಗೊತ್ತಿರಬೇಕಿತ್ತು. ಅವರಿಗೂ ಗೊತ್ತಿಲ್ಲದಂತೆ ಇದನ್ನೆಲ್ಲ ಮಾಡಿದ್ರು ಅಂದ್ರೆ ನಿಜಕ್ಕೂ ಗ್ರೇಟ್ ಅಂತ ಜನರು ಮಾತಾಡ್ತಾ ಇದ್ದಾರೆ. ಇದರ ಮಧ್ಯೆ 2018ರಲ್ಲಿ ರಾಹುಲ್ ಗಾಂಧಿ ನಾವು 3 ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ ಅಂತ ಒಮ್ಮೆ ಹೇಳ್ಕೊಂಡಿದ್ರು. ಆದ್ರೆ ವರ್ಷಗಳು ಕಳೆದಂತೆ ಈ ನಂಬರ್ ಡಬಲ್ ಆಗಿರೋದು ಕೂಡ ಎಲ್ಲರ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಇನ್ನು ಬಿಜೆಪಿ ಬೆಂಬಲಿಗರು ಈ ವಿಚಾರವನ್ನ ಟ್ರೋಲ್ ಮಾಡ್ತಾ ಇದ್ದು, ಕಾಂಗ್ರೆಸ್ ಅವಧಿಯಲ್ಲಿ ನಡೆದ 6 ಸರ್ಜಿಕಲ್ ಸ್ಟ್ರೈಕ್ ಅಂದ್ರೆ ಅದು ಭಾರತದ ಆರ್ಥಿಕತೆ ಮೇಲೆ, ಬ್ಯಾಂಕಿಂಗ್ ಸಿಸ್ಟಮ್ ಮೇಲೆ, ತೆರಿಗೆದಾರರ ಹಣದ ಮೇಲೆ, ಇಂಡಸ್ಟ್ರಿ, ರಕ್ಷಣಾ ವಲಯ ಹಾಗೂ ಮೂಲ ಸೌಕರ್ಯಗಳ ಮೇಲೆ ಆಗಿರೋ ಸ್ಟ್ರೈಕ್ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಈ ಹೇಳಿಕೆಗೆ ಕಾಂಗ್ರೆಸ್ ಈಗ ಸಾಕ್ಷಿ ಕೊಡಬೇಕು ಅಂತ ಅವರದ್ದೇ ಸ್ಟೈಲ್ನಲ್ಲಿ ಭಾರತೀಯರು ಕೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.